ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಮೊನ್ನೆ ರಾಶಿಕಾ ಶೆಟ್ಟಿ ಜೊತೆ ಬ್ರೇಕಪ್ ಆದಾಗ್ನಿಂದ ಸೂರಜ್ ಅವರ ಆಟದ ಗ್ರಾಫ್ ಮೇಲೆ ಏರ್ತಾನೆ ಹೋಗ್ತಿದೆ ಅಂತಾನೆ ಹೇಳಬಹುದು. ಮೊನ್ನೆ ಮಸಿ ಬಳಿದು ನಾಮಿನೇಷನ್ ಮಾಡೋ ಚಟುವಟಿಕೆನಲ್ಲಿ ಅವರು ರಿಷಾ ಗೌಡಗೆ ಮಾಡಿದ ಎಪಿಕ್ ರೋಸ್ಟಿಂಗ್ಗೆ ಇದಕ್ಕೆ ಸಾಕ್ಷಿ. ಅದಕ್ಕೆ ಪ್ರತ್ಯುತ್ತರವಾಗಿ ಅವರ ಪತ್ರನ ಅವ್ರಿಗೆ ಸಿಗದ ಹಾಗೆ ಮಾಡಿ ಮಳ್ಳನ ಮಗನ ಹಾಗೆ ಇರೋ ನೀನ ನಂಬಲ್ಲ ಅಂತ ತಿರುಗೇಟ್ ಕೊಟ್ಟಿದ್ರು ರಿಷಾ ಗೌಡ ಅವರು. ಮಳ್ಳನ ಮಗ ಅನ್ನೋ ಹಾಗೆ ನಾನು ಏನ್ ಮಾಡಿದೀನಿ ಅಂತ ರಿಷಾ ಗೌಡ ಅವ್ರ ಹತ್ರ ಬಂದು ಈಗ ಸಮಜಾಯಿಷಿ ಕೇಳ್ತಿದ್ದಾರೆ ಸೂರಜ್. ಇದಕ್ಕೂ ಕೂಡ ಸರಿಗೆ ಉತ್ತರಿಸಲಾಗದ ರಿಷಾ ಎಲ್ಲೋ ನೋಡ್ಕೊಂಡು ಮಾತಾಡ್ತಿದ್ದಾಗ ನನ್ನ ಕಣ್ಣು ನೋಡ್ಕೊಂಡು ಮಾತಾಡೋನಿದ್ದಾರೆ ಸೂರಜ್. ಅದಕ್ಕೆ ರಿಷಾ ಅವರು ನಾನು ಎಲ್ಲಿ ಬೇಕಾದ್ರೂ ನೋಡ್ಕೊಂಡು ಮಾತಾಡ್ತೀನಿ ಅಂತ ಕೂಗಿದ್ದಾರೆ. ಅದಕ್ಕೆ ಸೂರಜ್ ನಿನ್ ಮನೇಲಿ ಇಟ್ಕೋ ಇದನ್ನೆಲ್ಲ ಅಂದಾಗ ರಿಷಾ ಏನ್ ಮಾತಾಡಬೇಕು ಅಂತ ಗೊತ್ತಾಗದೆ ಹೇ ಅಂತ ಕಿರ್ಚಿದ್ರೆ ಅದಕ್ಕೂ ಬಿಡದ ಸೂರಜ್ ಮಾತಾಡು, ಬರೀ ಹೇ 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 ಅಂದ್ರೆ ಹೇಗೆ ಅಂತ ಮರುಪ್ರಶ್ನೆ ಹಾಕಿದ್ರೆ ಅಲ್ಲಿಂದ ಓಡ್ ಹೋಗಕ್ಕೆ ನೋಡಿದ ರಿಷಾ ಇದಕ್ಕೆ ನಾನು ಹೇಳಿರೋದು ಕಳ್ಳ ನಂಬುದ್ರು ಸುಳ್ಳು ನಂಬಾರ್ದು ಅಂತ ಹೇಳಿದಾಗ ಅದಕ್ಕೆ ಸರಿಯಾಗಿ ಮಾಂಜ ಕೊಟ್ಟರು ಸೂರಜ್. ಕಳ್ಳನ್ ನಂಬುದ್ರು ಸುಳ್ಳಿ ನಂಬಾರ್ದು, ನಿನ್ನ ಬಾಯಿ ಮೇಲೆ ನಿನಗೆ ಕಂಟ್ರೋಲ್ ಇಲ್ಲ, ಮೊದಲು ಬಾಯಿಗೆ ಬೀಗ ಹಾಕೋ, ಡೋರ್ ಹತ್ರ ಹೋಗಿ ಮಾತಾಡು ಅಂತಂದಾಗ ನೀನ್ ಯಾರೋ ನಂಗೆ ಹೇಳಕ್ಕೆ ಅಂತ ರಿಷಾ ಗುಡುಗಿದ್ರೆ ಅದಕ್ಕೆ ಸೂರಜ್ ಇದು ನಾನು ಸೂರಜ್ ಅಂತ ಅಬ್ಬರಿಸಿದ್ದಾರೆ. ಮೊನ್ನೆ ರಾಶಿಕಾ ಜೊತೆ ಬ್ರೇಕಪ್ ಆಗೋಕ್ಕೂ ಮುಂಚಿನ ತನಕ ಅವರ ಆಟದಲ್ಲಿ ಒಂದು ಮಳ್ಳತನ ಇತ್ತು ಅನ್ನೋದನ್ನ ನಾವು ಕೂಡ ಒಪ್ತೀವಿ. ಅವರು ರಾಶಿಕಾ ಜೊತೆ ಅಷ್ಟು ಕಮ್ಮಿ ಸಮಯದಲ್ಲಿ ಅಷ್ಟು ಕ್ಲೋಸ್ ಆಗಿ ವೀಕ್ಷಕರಿಗೆ ಅನ್ಕಂಫರ್ಟಬಲ್ ಅನ್ಸುವಷ್ಟು ರೋಮಾನ್ಸ್ ಮಾಡಿ ಮೊನ್ನೆ ಕಿಚ್ಚ ಸುದೀಪ್ ಅವರು ಇದರ ಬಗ್ಗೆ ಎಚ್ಚರಿಸಿದ ನಂತರ ರಾಶಿಕಾ ಶೆಟ್ಟಿ ಇವರಿಂದ ದೂರ ಆದ್ಮೇಲೆ ಇವರ ಆಟಕ್ಕೆ ಒಂದು ಫೋರ್ಸ್ ಬಂದ ಹಾಗೆ ಕಾಣಿಸ್ತು. ಈಗ ಅದನ್ನ ಇವರು ರಿಷಾ ಗೌಡ ಅವ್ರ ಮೇಲೆ ಮತ್ತೊಮ್ಮೆ ದಾಳಿ ಮಾಡ್ತಾ ಮುಂದುವರಿಸಿದ್ದಾರೆ ಅಂತಾನೆ ಹೇಳಬಹುದು. ಸೂರಜ್ ಅವರು ರಾಶಿಕಾ ಶೆಟ್ಟಿ ಅವ್ರ ಜೊತೆ ಮುಂಚೆ ಇದ್ದ ರೀತಿ ವೀಕ್ಷಕರಿಗೆ ಕಸಿವಿಸಿ ಉಂಟು ಮಾಡಿತ್ತು. ರಾಶಿಕಾ ಶೆಟ್ಟಿ ಅವರು ದೂರ ಹೋಗಿದ್ರ ಬಗ್ಗೆ ಜಾನ್ವಿ ಅವ್ರ ಬಳಿ ಮಾತಾಡಿದ ಮೇಲೆ ಸೂರಜ್ ಅವರು ರಾಶಿಕಾ ಶೆಟ್ಟಿ ಅವರ ಹತ್ರ ಬಂದು ಬಾತ್ರೂಮ್ ಏರಿಯಾದಲ್ಲಿ ಕೊಟ್ಟ ಕ್ಲಾರಿಟಿ ಮತ್ತು ಅವರು ಆಡಿದ ಮಾತುಗಳು ಚೆನ್ನಾಗಿತ್ತು ಅಂತ ನಮಗನ್ನಿಸ್ತು. ಹಾಗೆ ಅದರಲ್ಲಿ ಒಂದು ಆನೆಸ್ಟಿ ಇತ್ತು ಅಂತಾನೂ ನಮಗನ್ನಿಸ್ತು. ಈಗ ಈ ಜೋಡಿ ಮತ್ತೊಮ್ಮೆ ಒಂದಾಗಿದೆ. ಆದ್ರೆ ಈಗ ಇಬ್ಬರಿಗೂ ಕೂಡ ಯಾವ ಹಂತದಲ್ಲಿ ಈ ಸಂಬಂಧನ ಇಟ್ಕೋಬೇಕು ಅನ್ನೋದ್ರ ಅರಿವು ಕೂಡ ಇದ್ದಾಗಿದೆ. ಜೊತೆಗೆ ಸೂರಜ್ ಆಟನೂ ಪಿಕಪ್ ಆಗಿದೆ. ನೋಡೋಣ ಇದರಿಂದ ಈ ಸೀಸನ್ ಇನ್ನೆಷ್ಟು ಕಲರ್ಫುಲ್ ಹಾಗೂ ಪವರ್ಫುಲ್ ಆಗಿರುತ್ತೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.